ಜನ ನೋಡಿದವರು ಸುಳ್ಳು ಹೇಳಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಥಿಯೇಟ್ರ್ಗಳು ಈ ಚಿತ್ರ ಬಿಡುಗಡೆ ಆದಮೇಲೆ ಖಾಲಿ ಹೊಡಿತಾ ಇದೆ. ಈಗಂತೂ ಬೇರೆ ಯಾವುದೇ ಸಿನಿಮಾಗಳಿಲ್ಲ. ಮಹಾದೇವ ಒಂದು ಬಿಟ್ಟರೆ ಕನ್ನಡದಲ್ಲಿ ದೊಡ್ಡ ಹೆಸರು ಮಾಡುವಂಥ ಅಥವಾ ಹೀರೋಗಳ ಸಿನಿಮಾಗಳಿಲ್ಲ. ಆದರೂ ಸಂಜು ವೆಡ್ಸ್ ಗೀತಾ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ಗಳು ಜಾಸ್ತಿ ಬರ್ತಾ ಇದೆ. ಥಿಯೇಟ್ರ್ಗಳು ಖಾಲಿ ಇವೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕನ್ನಡ ಚಿತ್ರಗಳಿಗೆ ಥಿಯೇಟ್ರ್ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಸಿನಿಮಾಗಳು ಚೆನ್ನಾಗಿಲ್ಲ ಅಂದರೆ ಜನ ಬರೋದೂ ಇಲ್ಲ, ಥಿಯೇಟ್ರ್ಗಳು ಸಿಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸಂಜು ವೆಡ್ಸ್ ಗೀತಾ 2 ಇದ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ಗಳೇ ಜಾಸ್ತಿ ಬರ್ತಾ ಇದೆ. ಇದು ಮೋಸ್ಟ್ಲಿ ಮೂರನೇ ಸಲ ಬಿಡುಗಡೆ ಆಗ್ತಾ ಇದೆ ಅಂತ ಅನಿಸುತ್ತೆ. ಈಗಾದರೂ ದೊಡ್ಡ ಮಟ್ಟಿನ ಸಕ್ಸಸ್ ಆದರೆ ನಿರ್ಮಾಪಕ ಉಳಿಬೋದು, ನಿರ್ದೇಶಕ ಮತ್ತೊಂದು ಸಿನಿಮಾ ಮಾಡ್ಬೋದು ಅಂತ ಅನಿಸುತ್ತೆ. ಈ ಸಿನಿಮಾ ಚೆನ್ನಾಗಿದ್ದರೆ ಈ ಟೈಮಲ್ಲಿ ನಿಜವಾಗಿ ಸಕ್ಸಸ್ ಆಗಲೇಬೇಕಿತ್ತು. ಯಾಕಂದರೆ ನಾನು ಆಗಲೇ ಹೇಳಿದಾಗೆ ದೊಡ್ಡ ಹೀರೋಗಳ ಸಿನಿಮಾಗಳು ಇಲ್ಲ ಥಿಯೇಟ್ರಲ್ಲಿ, ಬೇರೆ ಭಾಷೆಯ ಸಿನಿಮಾಗಳು ಕೂಡ ಇಲ್ಲ. ಹಾಗಾಗಿ ಸಿನಿಮಾಗಳ ಬಗ್ಗೆ ಸಿನಿಮಾ ನೋಡಿದವರು ಹೇಳಬೇಕು. ನೀವು ಯಾರಾದರೂ ಈ ಸಿನಿಮಾ ನೋಡಿದರೆ ಹೇಗಿದೆ ಅಂತ ಹೇಳಿ. ಇಲ್ಲಿ ಒಬ್ಬರು ಸಿನಿಮಾ ನೋಡಿದ ಬಗ್ಗೆ ಅಭಿಪ್ರಾಯ ಹಂಚ್ಕೊಂಡಿದ್ದಾರೆ, ಏನು ಅಂತ ಕೇಳ್ಕೊಂಡು ಬನ್ನಿ.
ಈ ಪಿಕ್ಚರ್ಗೆ ದುಡ್ಡು ದಂಡ, ಟೈಮ್ ದಂಡ, ತಲೆನೋವು. ಯಪ್ಪ, ಈ ಫಿಲ್ಮ್ ಮಾತ್ರ ನೋಡ್ಬೇಡ್ರಿ. ಫಿಲ್ಮ್ ಹೆಸರು ಹೇಳಿ ಫಸ್ಟ್ ಅವ್ರಿಗೆ.
ಸಂಜು ಮತ್ತು ಗೀತಾ ಪಾರ್ಟ್ 2.
ಅದನ್ನ ತೋರ್ಸ್, ತೋರ್ಸ್, ತೋರ್ಸ್ ಅದನ್ನ.
ಥಿಯೇಟರ್ ಖಾಲಿ ಖಾಲಿ.